MANDYA ಕ್ಷೇತ್ರದ loksabha ಚುನಾವಣೆಗೆ ಲೋಕಶಕ್ತಿ ಪಕ್ಷದ ಅಭ್ಯರ್ಥಿಯಾಗಿ ಉದ್ಯಮಿ ಹಾಗೂ ವಿಶ್ವಕರ್ಮ ಸಮಾಜದ ಮುಖಂಡರು ಎನ್ ಬಸವರಾಜ್ ರವರು ನಗರದ ದೇವಸ್ಥಾನಗಳು ಹಾಗೂ ಮುಖ್ಯ ರಸ್ತೆಗಳಲ್ಲಿ ಅಪಾರ ಸಂಖ್ಯೆ ಕಾರ್ಯಕರ್ತರೊಂದಿಗೆ ಆಗಮಿಸಿ ಚುನಾವಣಾ ಅಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದರು. ಇವರು ವಿಶ್ವಕರ್ಮ ಮುಖಂಡರು ಹಾಗೂ ಉದ್ಯಮಿಗಳು, ಹಿಂದುಳಿದ ವರ್ಗಗಳ ವೇದಿಕೆ ರಾಜ್ಯಾಧ್ಯಕ್ಷರು ಆದ ಬಸವರಾಜ್ ಇತ್ತೀಚೆಗೆ ಲೋಕಶಕ್ತಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದರು. ಬಸವರಾಜ್ ಅವರ ಸಂಘಟನೆಯನ್ನು ಗುರುತಿಸಿ ಪಕ್ಷದ ಅಧ್ಯಕ್ಷರಾದ ಚಂದ್ರಶೇಖರ್ ವಿ ಸ್ಥಾವರ್ಮ ಅವರು ಬಸವರಾಜ್ ಅವರಿಗೆ ತಮ್ಮ ಪಕ್ಷದ ಹಿಂದುಳಿದ ವರ್ಗಗಳ ಘಟಕದ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದರು. ಐವತ್ತೈದು ವರ್ಷದ ಪ್ರಾಯದ ಎನ್ ಬಸವರಾಜ್ MANDYA ನಗರದ ವಾಸಿಯಾಗಿದ್ದಾರೆ. ಸತತವಾಗಿ ಮೂರು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಗೆಲುವು ಸಾಧಿಸಿ ಹ್ಯಾಟ್ರಿಕ್ ಬಸವರಾಜು ಎಂದೇ ಪ್ರಸಿದ್ಧಿ ಹೊಂದಿದ್ದಾರೆ. ಒಮ್ಮೆ ಜಿಲ್ಲಾ ಪಂಚಾಯಿತಿಗೆ, ಮತ್ತೊಮ್ಮೆ ವಿಧಾನಸಭೆಗೆ ಸ್ಪರ್ಧಿಸಿ ಪರಾಭ ಪರಾಭವಗೊಂಡು ರಾಜ್ಯ ವ್ಯಾಪ್ತಿ ಅಹಿಂದ ಸಮುದಾಯವನ್ನು ಸಂಘಟಿಸಿ ಅಹಿಂದ ವರ್ಗಗಳ ವೇದಿಕೆಯ ಸಂಘಟನೆಯನ್ನು ಹುಟ್ಟುಹಾಕಿದ್ದಾರೆ. ರಾಜ್ಯಾದ್ಯಂತ ಇವರ ಲಕ್ಷಾಂತರ ಅಭಿಮಾನಿಗಳು ಇದ್ದಾರೆ.
ವಿಶ್ವಕರ್ಮ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ನಾನು ವಿಶ್ವಕರ್ಮ ಜನಾಂಗದಲ್ಲಿ ಹುಟ್ಟಿರುತ್ತೇನೆ. ನಾ ಮೂಲತಃ ಮಂಡಿ ಬೆಟ್ಟಳ್ಳಿ ಬಸವರಾಜು. ನಮ್ಮ ತಂದೆ ಹೆಸರು ನಂಜಾಚಾರಿ. ನಾನು ಮೂರು ಸಾರಿ ಹ್ಯಾಟ್ರಿಕ್ ಆಗಿ ಪಂಚಾಯತಿಗಳಲ್ಲಿ ಗಳಿಸಿದ್ದೆ. ಇವತ್ತು ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಿದೆ. ಇವತ್ತು ನನ್ನ ಜನಪರಿಹಾರದಲ್ಲಿ ಲೋಕಶಕ್ತಿ ಪಾರ್ಟಿಯಿಂದ MANDYA loksabha ಅಭ್ಯರ್ಥಿಯಾಗಿರುತ್ತೇನೆ. ವಿಶ್ವಕರ್ಮ ಜನಾಂಗದ ಓಟುಗಳು ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಓಟುಗಳಿದೆ ಎಂಟು ತಾಲೂಕಿಂದ. ತಾವು ವಿಶ್ವಕರ್ಮ ಜನಾಂಗ ಎಚ್ಚರಿಕೆಯಿಂದ ನಿಮ್ಮ ಆಶೀರ್ವಾದದಿಂದ ನಮ್ಮ ಮತಗಳು ಕೊಟ್ಟು ನಾವು ಇದುವರೆಗೂ ಎಲ್ಲರಿಗೂ ಬೇರೆ ಬೇರೆ ಓಟ್ ಹಾಕ್ತಾ ಇದ್ದೀವಿ. ದಯಮಾಡಿ ಬಂಧುಗಳೇ, ಇವತ್ತು MANDYA ಲೋಕಸಭೆಯಲ್ಲಿ Congress and J D S ಈ ಮಧ್ಯ ಲೋಕಶಕ್ತಿ ಪಾರ್ಟಿ ರಾಮಕೃಷ್ಣ ಹೆಗಡೆಯವರು ಹಿಂದೆ ನಲವತ್ತು ವರ್ಷ ಹಿಂದೆ ವಿಶ್ವಕರ್ಮ ಜನಾಂಗ ತುಂಬ ಬುದ್ಧಿವಂತರು, ಬುದ್ಧಿಜೀವಿಗಳು ಅಂತ ಹೇಳಿದರು. ಆದರೆ ಈ ರಾಜ್ಯ ದೇಶ ವಿಶ್ವನೇ ಆಳ್ತಾರೆ. ದುರ್ದೈವ ಅವರು ಒಗ್ಗಟ್ಟಾಗಿಲ್ಲ. ಒಗ್ಗಟ್ಟಾದರೆ ದೇಶನೇ ಆಳುವಂಥ ಶಕ್ತಿ ವಿಶ್ವಕರ್ಮ ಜನಾಂಗಕ್ಕೆ ಬರುತ್ತೆ. ದಯಮಾಡಿ ರಾಮಕೃಷ್ಣ ಹೆಗಡೆ ಹೇಳ್ದಾಗೆ ನಾವು ವಿಶ್ವಕರ್ಮ ಜನ ಒಗ್ಗಟ್ಟಾಗಿ ಆದರೆ ಬೇರೆ ಬೇರೆ ಜನಾಂಗದಿಂದ ನಾನು ಓಟ್ ಪಡಿತೀನಿ. ಇದು ಒಂದು ರೆಕಾರ್ಡ್ ಆಗ್ತಿದೆ MANDYA ಲೋಕಸಭೆಯಲ್ಲಿ. ಇವತ್ತು ನಲವತ್ತೈವತ್ತು ಸಾವಿರ ಐವತ್ತು ಲಕ್ಷ ಓಟಿದೆ ಅಂತ ಹೇಳ್ತಿರಲ್ಲ, ಇವತ್ತು MANDYA ಜಿಲ್ಲೆ ಒಳಗೆ ನಿಮ್ಮ ಎಲ್ಲ ಮೂಲೆ ಮೂಲೆ ನಿಮ್ಮ ಸಹಕಾರ, ನಿಮ್ಮ ಸಂಬಂಧಿಕರುಗಳು ಹೇಳಿ ಮತವನ್ನು ಕೊಡಿಸಿ ಒಂದು ಇತಿಹಾಸವನ್ನು MANDYA ಜಿಲ್ಲೆ ಒಳಗೆ ಒಂದು ರೆಕಾರ್ಡ್ ಮಾಡ್ತೀನಿ. ಸಮಾಜದಲ್ಲಿ ಇವತ್ತು ಎಷ್ಟು ಜನ ಬೆಳ್ಳಿ ಬೆಳ್ಳೆಣಿಕೆ ಎಷ್ಟು ಜೀವನಕ್ಕೆ ಆಧಾರ ಇಲ್ಲ, ಮನೆಗಳಿಲ್ಲ, ಜಗಲೀಲಿ ವಾಸ ಮಾಡ್ತಾಯಿದ್ದಾರೆ, ಒಂದೊತ್ತು ಊಟ ಇಲ್ಲ. ಬೆಳ್ಳೆ ಎಣಿಕೆ ಎಷ್ಟು ಚೆನ್ನಾಗಿದ್ದಾರೆ ಅಷ್ಟೇ ಹೊರತು ನಮ್ಮ ಜನ ದಿನನಿತ್ಯ ಕೊಲೆ ಬೆದರಿಕೆ, ಜನಾಂಗ, ಈ ಕೂಲಿ ಏನು ಅಂತ ಹೇಳ್ತಾರಲ್ಲ, ಆ ಥರ ವನವಾಸ ಆಗಿದ್ದಾರೆ. ಎಲ್ಲೋ ನಮ್ಮ ಜನ ಎಲ್ಲ ಹೊಟ್ಟೆಪಾಡಿಗೆ ಬೇರೆ ಬೇರೆ ಕಡೆ ಇದ್ದೀವಿ. ದಯಮಾಡಿ ಇದೊಂದು ಅವಕಾಶ ಕೊಡಿ. MANDYA ಜಿಲ್ಲೆ ಒಳಗೆ ನಾನು lok shakti ಪಾರ್ಟಿಯಿಂದ ನಿಮ್ಮೆಲ್ಲ ಆಶೀರ್ವಾದದಿಂದ ನಿಮ್ಮ ಎಲ್ಲಿ ಸಂಬಂಧಿಕರಿದ್ದಾರೆ MANDYA ಜಿಲ್ಲೆ ಒಳಗೆ ಅವ್ರಿಗೆಲ್ಲ ಹೇಳಿ ಸಮಾಜ ಫಸ್ಟು ಓಟ್ ಹಾಕಿ. ನಾನು ಬೇರೆ ಕಡೆಯಿಂದ ಓಟ್ ಹಾಕೊಳ್ಳೋಷ್ಟು ಶಕ್ತಿ ಇದೆ. ಆ ಶಕ್ತಿನ ನಮ್ಮ ಸಮಾಜ ಮುಂದಿನ ದಿನದಲ್ಲಿ ನಮ್ಮ ಸಮಾಜನ ಕರೆದಿ ತಾಲೂಕ್ ಪಂಚಾಯತಿ ಆಗ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ಬಿ ಫಾರಮ್ ಕೊಡೋಕ್ಕೆ ಶಕ್ತಿನ ಮಾಡಿ ತೋರಿಸೋಣ. ಇದು ನಿಮ್ಮಲ್ಲಿ ಮನವಿ. ದಯಮಾಡಿ ಏನಾರ ತಪ್ಪಿದರೆ, ಲೋಪದೋಷ ಇದ್ದರೆ ಕ್ಷಮಿಸಿ. ಇವೆಲ್ಲ ಒಟ್ಟಾರಾಗಿ MANDYA ಜಿಲ್ಲೆಯಲ್ಲಿ ನಾಳೆ loksabha ಸ್ಪರ್ಧೆ ಮಾಡುವಾಗ ನೀವೆಲ್ಲ ಬಂದು ನಾಳೆ ಹತ್ತು ಗಂಟೆಗೆ ಆಶೀರ್ವಾದ ಮಾಡಿ. ಒಂದು ರೆಕಾರ್ಡ್ ಆಗ್ತಿದೆ. ನಾವು ಆ ಪಕ್ಷ ಈ ಪಕ್ಷ ಎಲ್ಲ ಪಕ್ಷದಲ್ಲೂ ಇರಿ, ನಮ್ಮ ಓಟ್ಗಳು ಬೇರೆ ಆಗ್ತಾಯಿದ್ವಿ ಆಗಲಿ, ನಮ್ಮ ಜನಾಂಗದ ಒಂದು ಓಟು MANDYa ಜಿಲ್ಲೆ ಒಳಗೆ ಇಡೀ ರಾಜ್ಯ ಇಡೀ ದೇಶನೇ ಒಂದು ಇತಿಹಾಸ ರೆಕಾರ್ಡ್ ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಬಂಧುಗಳೇ, ನನ್ನ ಹೆಸರು ಬಸವರಾಜ್ ಅಂತ. ಇಂತಿನ ನಮಸ್ಕಾರಗಳು.